ಡೇಟ್ ಅವರೇ ಹೇಳ್ಬೇಕು ಡೇಟ್. ನಾ ಹೆಂಗೆ ಹೇಳಲಿಕ್ಕೆ ಆಗಲ್ಲ, ಡೇಟ್ ಅವರೇ ಹೇಳಬೇಕು. ಹೇಳಿ ಮತ್ತೆ ಬೇರೆ.
ಶ್ರೀರಾಮುಲು ಅವರು ಕೂಡ ಹೇಳಿದ್ದಾರೆ ಸರ್, ರಾಜ್ಯದಲ್ಲಿ ರಾಜಕೀಯ ಇದಿರ್ಲಾರ್ದು.
ರಾಜಕೀಯಲ್ಲಿ
ಕ್ಷಿಪ್ರ ಕ್ರಾಂತಿ ಆಗುತ್ತೆ, ಶೀಘ್ರದಲ್ಲೇ ಬೆಳವಣಿಗೆ ಆಗುತ್ತೆ ಅಂತ ಶ್ರೀರಾಮುಲು ಹೇಳಿದ್ದಾರೆ ಭವಿಷ್ಯ.
ಅದೇ ಅವ್ರದ್ದು ಬಿಜೆಪಿದೇ ಹೇಳಿರ್ಬೇಕು. ಅದು ಬಿಜೆಪಿಯಲ್ಲಿ ಕೂಡ ನಡ್ತಿದ್ದ ಒಳ ಜಗಳ, ಅವ್ರದ್ದು ಏನು ಹೇಳ್ಬೇಕು, ನಮ್ದಲ್ಲ ಅದು. ಅವ್ರದ್ದು ಭವಿಷ್ಯ ತಪ್ಪು ಹೇಳಿದ್ದಾರೆ. ಸೊ ಅವ್ರ ಜಗಳ ಇದೆ, ಅಲ್ಲಿ ಏನಾರ ಕ್ರಾಂತಿ ಆದ್ರೆ ಆಗ್ಬೋದು ಹೇಳಿ.
ಕರ್ನಾಟಕ ಭಿಕ್ಷುಕರ ರಾಜ್ಯವಾಗ್ತಿದೆ, ಸಂಪನ್ಮೂಲದಲ್ಲಿ ಕರ್ನಾಟಕ ಎರಡನೇ ಸ್ಥಾನದಲ್ಲಿದೆ ಅಂತ ಕೂಡ ಹೇಳಿದ್ದಾರೆ.
ಹೌದು, ಎರಡನೇ ಸ್ಥಾನದಲ್ಲಿ ಇದೆ, ನಮ್ಮದೇ ಇದೆ.
ಇವ್ರು ಗ್ಯಾರಂಟಿ ಅಂತ ಕೊಟ್ಟು ಭಿಕ್ಷುಕರನ್ನಾಗಿ ಮಾಡಿದಾರೆ ರಾಜ್ಯವನ್ನ ಅಂತ ರಾಮುಲು ಹೇಳಿದ್ದಾರೆ.
ಮತ್ತೆ ಈಗ ಅವರು ಮಹಾರಾಷ್ಟ್ರದಲ್ಲಿ ಮಾಡಿದ್ದಾರೆ, ದೆಹಲಿಯಲ್ಲಿ ಮಾಡಿದ್ದಾರೆ, ಅವರು ಘೋಷಣೆ ಮಾಡಿದ್ದಾರೆ, ಅವರು ಕೊಡ್ಬೇಕೀಗ. ಸೊ ರಾಜಕೀಯ ಹೇಳಿಕೆ ಅಷ್ಟೇ ಇರೋದು. ಡೆಲ್ಲಿಯಲ್ಲಿ ಅವರು ಘೋಷಣೆ ಮಾಡಿದ್ದಾರೆ, ಮಹಾರಾಷ್ಟ್ರದಲ್ಲಿ ಮಾಡಿದ್ದಾರೆ, ಅವರು ಮಾಡ್ತಾರೆ. ಅದ್ರ ರಾಜಕೀಯ ಹೇಳಿಕೆ ಅಷ್ಟೇ.
ಮಹಾರಾಷ್ಟ್ರದಲ್ಲಿ ಆದಂಗೆ ಶಿಂದೆ ಮನೆಯ ಕರ್ನಾಟಕದಲ್ಲೂ ಕೂಡ ಆಗುತ್ತೆ ಅಂತ ಕೂಡ ಹೇಳಿದ್ದಾರೆ ಶ್ರೀರಾಮ್.
ಯಾರು ಹಾಕ್ತಾರೋ ಬಿಡ್ತಾರೋ ಅದು ಗೊತ್ತಿಲ್ಲ, ಬಂದಾಗ ನೋಡೋಣ ಅದ ಅದ್ರ ಬಗ್ಗೆ.
ಅವರೇ ಹೊರಗೆ ಬಂದು ನಮಗೆ ಸಪೋರ್ಟ್ ಮಾಡ್ತಾರೆ ಅಂತ ಅವ್ರು ಹೇಳಿರೋದು ಸರ್.
ಯಾರೇ
ಕಾಂಗ್ರೆಸ್.
ಶ್ರೀರಾಮುಲು ಅವ್ರು ಹೇಳಿರೋದು, ಅವರಿದ್ದಾರೆ ಒಬ್ರು ಶಿಂದೆ ಹಾಕಿ ಒಬ್ರು ಬರ್ತಾರೆ, ಈಗ ಸದ್ಯಕ್ಕೆ ಯಾರು ಅಂತ ಹೇಳಲ್ಲ ಅಂತ.
ಅಂಥ ಕಾಲ ಬಂದಿಲ್ಲ ಕಾಂಗ್ರೆಸ್ಗೆ. ಸಂಪೂರ್ಣವಾದ 5 ವರ್ಷ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ಹತ್ರ ಇರ್ತದೆ. ನೋಡೋಣ, ಅಲ್ಲಿಗೆ ಕಾದ್ ನೋಡೋಣ.
ಈ ಚರ್ಚೆ ಡಿಕೆಶಿ ಅವರು ಅಮಿತ್ ಶಾ ಜೊತೆ ಕಾರ್ಯಕ್ರಮದಲ್ಲಿ ಭೇಟಿ ಆದ್ರಲ್ಲ ಸರ್, ಹಾಗಾಗಿ ಈ ಚರ್ಚೆ ಮುಂದಕ್ಕೆ ಬಂತ ಅಂತ.
ನೋಡಿ, ಅದು ಖಾಸಗಿ ಕಾರ್ಯಕ್ರಮ ಹೋಗಿರ್ಬೋದು. ಖಾಸಗಿ ಕಾರ್ಯಕ್ರಮದಲ್ಲಿ ಎಲ್ಲ ಪಕ್ಷದವ್ರು ಹೋಗ್ತಾರೆ. ಹೋದ ತಕ್ಷಣ ಸರ್ಕಾರ ಬೀಳ್ತೈತೆ, ಅಲ್ಲೇನೋ ಮಾತಾಡಿದ್ರೆ ಅಂತ ಹೇಳೋಕ್ಕಾಗಲ್ಲ. ಅದು ಖಾಸಗಿ ಕಾರ್ಯಕ್ರಮ ಅಷ್ಟೇ.
ಬಿಜೆಪಿಗೆ ಬರ್ತಾರೆ ಅಂತಲ್ಲ, ಆ ಥರ ರೂಮರ್ಸ್ಗಳು ಸರ್.
ವಿದ್ಯೆ ಎಲ್ಲ ಎಲ್ಲ ರೀತಿಯಿಂದ ಮಾಡೇ ಮಾಡ್ತಾರೆ. ಅಂಥದ್ದು ಯಾವುದೆಲ್ಲ ನಮ್ಮ ಸರ್ಕಾರ ಗಟ್ಟಿಯಾಗಿರ್ತದೆ.
Thank you sir.